ಸಾವಿತ್ರಿಯ ಸಂಸಾರ ಭಾಗ -೨. ಶಿವುನ ಮದುವೆ ಸಮೀಪಿಸಿದಂತೆ ಮನೆಯಲ್ಲಿ ನೆಂಟರು ಬರತೊಡಗಿದರು. ನಾನು ಒಬ್ಬಳೇ ಎಲ್ಲ ಶಾಸ್ತ್ರಗಳನ್ನು ನಡೆಸಿಕೊಡಬೇಕಾಯಿತು. ರೂಮಲ್ಲಿ ಯಾರೋ ಅಳೋ ಸದ್ದು ಕೇಳಿತು. ಯಾರೆಂದು ಹೋಗಿ ನೋಡಿದರೆ ಚಿತ್ರ ತಾಯಿ ಅಳುವುದು ನೋಡಿ, ಯಾಕೆ ಅತ್ತಿಗೆ ಅಳುವಿರಿ ಎಂದು ಕೇಳಿದೆ. ಅದಕ್ಕೆ ಅವರು, ನಾನೊಬ್ಬಳು ಸರಿಯಾಗಿದ್ದರೆ ನನ್ನ ಮಗಳ ಮದುವೆ ಎಲ್ಲ ಶಾಸ್ತ್ರಗಳಲ್ಲೂ ನಾನು ಭಾಗಿಯಾಗುತ್ತಿದ್ದೆ. ಆದರೆ ಇವಾಗ ನೋಡಿ ಹೇಗಾಗಿದೆ ನನ್ನ ಪರಿಸ್ಥಿತಿ ಎಂದು ಅಳತೊಡಗಿದರು. ಅಳಬೇಡಿ ಅತ್ತಿಗೆ, ಚಿತ್ರಾ ಬರೀ ನನ್ನ ಸೊಸೆಯಲ್ಲ, ನನ್ನ ಮಗಳು. ಶಿಲ್ಪಾ ಹೇಗೋ ನನಗೆ ಚಿತ್ರಾನೂ ಹಾಗೆ. ನೀವು ಯೋಚಿಸಬೇಡಿ, ನಾನು ನನ್ನ ಮಗಳ ತರಹ ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಸಮಾಧಾನ ಪಡಿಸಿದೆ. ಹೇಗೋ ನಾವೆಲ್ಲ ಅಂದುಕೊಂಡಂತೆ ಮದುವೆ ಏನೂ ವಿಘ್ನಗಳಾಗದೆ ನಿರ್ವಿಘ್ನವಾಗಿ ನಡೆಯಿತು. ಮರುದಿನ ಮದುವೆಗೆ ಅಂತ ಬಂದ ಎಲ್ಲ ನೆಂಟರು ತಮ್ಮ ತಮ್ಮ ಊರಿಗೆ ನಡೆದರು. ಅಂದು ಮಂಗಳವಾರವಿದ್ದ ಕಾರಣ ಚಿತ್ರ ತವರು ಮನೆಯಿಂದ ಗಂಡನ ಮನೆಗೆ ಬರುವ ಹಾಗಿರಲಿಲ್ಲ. ಶಿವುಗೆ ಚಿತ್ರಾಳನ್ನು ನೋಡುವ ಆತುರ. ಅದರ ಜೊತೆ ತಮ್ಮ ತಂಗಿ ನಡುನಡುವೆ ಅವನನ್ನು ರೇಗಿಸುವುದು ನೋಡಿ ನನ್ನ ಪತಿ, ಚಿತ್ರಾ ನಾಳೆ ಬರುವಳು ನಿನ್ನ ಅಣ್ಣನಿಗೆ ಹೇಳು ಎಂದು ಶಿಲ್ಪಾಗೆ ಹೇಳಿ ಒಳನಡೆದರು. ಅದರಂತೆ ಬುಧವಾರ ಚಿತ್ರಾಳನ್ನು ಮನೆ ತುಂಬಿಸಿಕೊಳ್ಳೋ ಕಾರ್ಯ ನಡೆಯಿತು. ಹಾಗೆ ಮಾಡಬೇಕಾದ ಎಲ್ಲ ಕಾರ್ಯಗಳನ್ನು ಮಾಡಿ ಚಿತ್ರಾ ತಾಯಿ 5 ದಿನ ಆದ ಮೇಲೆ ತನ್ನ ಮನೆಗೆ ಹೋಗಲು ಬಟ್ಟೆ ಪ್ಯಾಕ್ ಮಾಡಿಕೊಳ್ಳತೊಡಗಿದಳು. ತಾಯಿ ಹೋಗುವುದು ತಿಳಿದ ಚಿತ್ರಾ ದುಃಖ ತಡೆದುಕೊಳ್ಳಲು ಆಗದೆ ತಾಯಿಯನ್ನು ಬಿಗಿದಪ್ಪಿ, ಅಮ್ಮ ನೀನು ನನ್ನ ಬಿಟ್ಟು ಹೋಗಬೇಡ, ನನ್ನ ಜೊತೆ ಇಲ್ಲೇ ಇರು ಎಂದು ಹೇಳಿ ಅಳತೊಡಗಿದಳು. ಹಾಗೆ ಆಗದು ಮಗು, ನೀನು ಕೊಟ್ಟ ಮನೆಗೆ ಕೀರ್ತಿ ತರುವವಳಾಗಬೇಕು, ಅತ್ತೆ ಮಾವ ಹೇಳಿದ ಹಾಗೆ ಕೇಳು ಎಂದು ಹೇಳಿ ನಡೆದಳು ಚಿತ್ರಾ ತಾಯಿ. ಚಿತ್ರಾ ತಾಯಿ ತನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ನನಗೆ ಮತ್ತು ನನ್ನ ಪತಿಗೆ ಕೈ ಮುಗಿಯುತ್ತಾ ಕೇಳಿಕೊಳ್ಳುತ್ತಿರುವಾಗ ನನ್ನ ಪತಿ, ಏನಮ್ಮ ನೀನು, ನಿನ್ನ ಮಗಳು ನಮ್ಮ ಮನೆಗೆ ಹೊರಗಿನವಳೇನು? ಇದಕ್ಕೂ ಮುಂಚೆ ಎಷ್ಟೋ ಬಾರಿ ಬಂದು ಹೋಗಿ ಮಾಡಿದ್ದಾಳೆ ಚಿತ್ರ. ಇದು ಅವಳಿಗೆ ಹೊರಗಿನ ಮನೆ ತರಹ ಅನ್ನಿಸುವುದೇ ಕೇಳು ಅವಳಿಗೆ ಎಂದು ನಗುತ್ತಾ ಅವರ ತಂಗಿಗೆ ಸಮಾಧಾನದ ಮಾತು ಹೇಳಿ, ನಿನ್ನ ಮಗಳು ಚೆನ್ನಾಗಿರುತ್ತಾಳೆ, ನೀನು ಯೋಚಿಸಬೇಡ, ಅವಳ ಬಗ್ಗೆ ನೀನು ಚಿಂತಿಸಬೇಡ, ನೀನು ನಿನ್ನ ಆರೋಗ್ಯ ಸರಿಯಾಗಿ ನೋಡಿಕೊ. ಮೊದಲು ಚಿತ್ರ ಇರುತ್ತಿದ್ದಳು, ಇವಾಗ ನೀನು ಒಬ್ಬಳೇ ಇರುತ್ತಿ, ಹಾಗಾಗಿ ನಿನ್ನ ಆರೋಗ್ಯ ನೀನು ಚೆನ್ನಾಗಿ ನೋಡಿಕೊ ಎಂದು ಹೇಳಿ ತಂಗಿಯನ್ನು ಸಮಾಧಾನ ಮಾಡಿ ಊರಿಗೆ ಕಳುಹಿಸಿಕೊಟ್ಟ.
ಚಿತ್ರಾಗೆ ಮಾವನ ಮನೆ ಹೊಸದಾಗಿ ಕಂಡಿತು. ಏಕೆಂದರೆ ಚಿತ್ರಾ ಮಾವನ ಮನೆಗೆ ಮದುವೆ ಮುನ್ನ ಎಷ್ಟೋ ಸಾರಿ ಹೋಗಿ ಬಂದು ಮಾಡಿದ್ದಳು. ಆದರೆ ಮದುವೆ ಆದ ಮೇಲೆ ಇದೇ ಮೊದಲ ಸಲ ಬಂದಿದ್ದಳು. ಮೊದಲು ಮಾವನ ಮನೆಯನ್ನು ನೋಡಿದ್ದಕ್ಕೂ ಇವಾಗ ಮನೆ ಸೊಸೆಯಾಗಿ ನೋಡಿದ್ದಕ್ಕೂ ಏನೋ ಹೊಸತನ ಅನ್ನಿಸಿತು ಚಿತ್ರಾಗೆ. ಅಂದು ಮನೆ ಸೊಸೆಯಾಗಿ ಚಿತ್ರಾಳ ಮೊದಲ ಅಡುಗೆ ಅಂದರೆ ಸಿಹಿ ಮಾಡಲು ಅತ್ತೆ ಹೇಳಿದಳು. ಚಿತ್ರಾ ಎಲ್ಲ ರೀತಿಯ ಅಡುಗೆ ಕೆಲಸದಲ್ಲೂ ಪರಿಣಿತಿ ಪಡೆದಿದ್ದಳು. ಅವಳ ತಾಯಿ ಅವಳಿಗೆ ಎಲ್ಲ ಅಡುಗೆಗಳನ್ನು ಹೇಳಿಕೊಟ್ಟಿದ್ದಳು. ಅದರಲ್ಲೂ ಚಿತ್ರಾ ಮಾಡುವ ಪುಳಿಯೋಗರೆ ಅಂದರೆ ಶಿವುಗೆ ಅಚ್ಚುಮೆಚ್ಚು. ಅಷ್ಟೊಂದು ರುಚಿಯಾಗಿ ಮಾಡುತ್ತಿದ್ದಳು ಚಿತ್ರ. ಮಾವನ ಮನೆಗೆ ಬಂದಾಗಲೆಲ್ಲ ಚಿತ್ರ ಶಿವುಗಾಗಿ ಪುಳಿಯೋಗರೆ ಮಾಡಿ ಕೊಡುತ್ತಿದ್ದಳು. ಅವಳ ಕೈರುಚಿಗೆ ಮನೆಯಲ್ಲಿ ಎಲ್ಲರೂ ಮಾರು ಹೋಗಿದ್ದರು. ಚಿತ್ರ ಅಡುಗೆ ಮನೆ ಕೆಲಸದಲ್ಲಿ ಅತ್ತೆಗೆ ಸಹಾಯ ಮಾಡುತ್ತಿದ್ದಳು. ಚಿತ್ರ ಬಂದ ಮೇಲೆ ನನಗೆ ಕೆಲಸ ಕಮ್ಮಿ ಎನಿಸಿ ವಿಶ್ರಾಂತಿ ಸಿಗುತ್ತಿತ್ತು. ಚಿತ್ರ ಎಲ್ಲ ಮನೆ ಕೆಲಸ ಮುಗಿಸಿ ನನಗೆ ಕಾಲು ನೋವಿದ್ದ ಕಾರಣ ಕಾಲು ಒತ್ತುತ್ತಿದ್ದಳು. ಅದೇ ರೀತಿ ಶಿವುಗೂ ಅಚ್ಚುಮೆಚ್ಚಿನ ಮಡದಿಯಾಗಿ ಅತ್ತೆ ಮಾವನಿಗೂ ತಕ್ಕ ಸೊಸೆಯಾಗಿ ಆ ಮನೆಯಲ್ಲಿ ಬಾಳುತ್ತಿದ್ದಳು ಚಿತ್ರ. ಫ್ರೆಂಡ್ಸ್, ಈ ಕತೆ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.